ನಮಸ್ಕಾರ ರೈತ ಮಿತ್ರರೇ, ಹೊಸ ವಿಡಿಯೋಕ್ಕೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಅಡಿಕೆ ಗಿಡಕ್ಕೆ ಬಾಧಿಸುವ ಸಾಮಾನ್ಯವಾಗಿ ಎಲೆ ಚುಕ್ಕೆ ರೋಗ ಬಗ್ಗೆ ಮಾತಾಡ್ತೀನಿ. ಸಾಮಾನ್ಯವಾಗಿ ಎಲೆ ಚುಕ್ಕೆ ರೋಗ ಬಂದ್ಬಿಟ್ಟು ಮಲೆನಾಡು ಪ್ರದೇಶದಲ್ಲಿ ಬರುತ್ತೆ. ಇದು ಬಯಲುಸೀಮೆಯಲ್ಲಿ ತುಂಬಾ ಕಡಿಮೆ ಇರುತ್ತೆ. ಬಟ್ ಹವಾಮಾನ ವೈಪರೀತ್ಯದಿಂದ ಇದು ಬಯಲುಸೀಮೆಯಲ್ಲೂ ಕೂಡ ಕಂಡುಬರುತ್ತೆ. ಈ ವರ್ಷ ಮಳೆ ಕಡಿಮೆ ಇರೋದ್ರಿಂದ ಈ ಇದು ಕಂಡು ಬರ್ತಾ ಇದೆ. ಸಾಮಾನ್ಯವಾಗಿ ಈ ತೊಂದರೆ ಎಲ್ಲಿ ಬರುತ್ತೆ ಅಂತೇಳಿದ್ರೆ, ಅತಿ ಹೆಚ್ಚು ನೀರು ಕೊಟ್ಟಾಗ, ಅಂದರೆ ತೇವಾಂಶ ಜಾಸ್ತಿ ಆದಾಗ ಬರುತ್ತೆ. ನೋಡಿ, ರೋಗದ ತೀವ್ರತೆ ಆದರೆ ನೋಡಿ, ಸುಳಿಗೂ ಕೂಡ ನಿಮಗೆ ಹಬ್ಬುತ್ತೆ. ಅದು ಹಬ್ಬೋದ್ರಿಂದ ನಿಮಗೆ ಗಿಡ ನೋಡಿ ಎಷ್ಟು ಎಲೆಗಳೆಲ್ಲ ಮೇಲೆಲ್ಲ ಚುಕ್ಕೆ ಇದೆ. ರೋಗ ಬಾಧೆ ಜಾಸ್ತಿ ಆದಂಗೆಲ್ಲ ಗಿಡ ಸಾಯುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ರೋಗ ಬಾಧೆ ಕಂಡಾಗ್ಲೇ ಉಪಚಾರ ಮಾಡ್ಕೊಳ್ಳೋದು ಒಳಿತು. ನೋಡಿ, ಈ ಥರ ಕಂಬು ನಿಮಗೆ ಸ್ಟಾರ್ಟಿಂಗಲ್ಲೇ ಗೊತ್ತಾಗುತ್ತೆ ಇದು ರೋಗ ಬಾಧೆ. ನೋಡಿ ನೋಡಿ ಎಲೆಯ ಹಿಂಭಾಗದಲ್ಲೂ ಕೂಡ ಇದರ ಬಾಧೆ ಗೊತ್ತಾಗುತ್ತೆ. ಇದೇನಿಲ್ಲ, ಇದು ಬಂದ್ಬಿಟ್ಟು ಒಂದು ನೋಡಿ, ಈಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೆ ನೋಡಿ, ಈ ಕೀಟದಿಂದನೇ ಈ ಥರ ಆಗೋದು. ಈ ಕೀಟದ ಹತೋಟಿ ಮಾಡಿದ್ರೆ ಸಾಕು, ನಿಮಗಿದು ಎಲ್ಲ ಕ್ಲಿಯರ್ ಆಗುತ್ತೆ. ನೋಡಿ, ಈ ಗಿಡದಲ್ಲೂ ಅಷ್ಟೇ ನೋಡಿ, ಈ ಎಲೆಗೆ ಹಬ್ಬಿತ್ತು. ಈ ಎಲೆ ಹಬ್ಬಿದ ಮೇಲೆ ಅದೇನೇ ಮತ್ತೆ ಸುಳಿಗೂ ಕೂಡ ಬಂದಿದೆ ನೋಡಿ. ನೋಡಿ, ಇದೆಲ್ಲ ನೋಡಿ ಸುಳಿಲು ಕೂಡ ಇದೆ. ಇದು ಪ್ರಾರಂಭದಲ್ಲೇ ನೀವು ಹತೋಟಿ ಮಾಡೋದು ಒಳ್ಳೆಯದು, ಇಲ್ಲಾಂದರೆ ಗಿಡ ಸಾಯುತ್ತೆ. ನೋಡಿ, ಇದನ್ನು ಹತೋಟಿ ಮಾಡಲಿಲ್ಲ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಇದನ್ನು ಹೋಗುಣಿ ಅಂತ ಹೇಳ್ತೀವಿ. ಅದರ ಬಾಧೆ ಜಾಸ್ತಿ ಆದಮೇಲೆ ಗಿಡ ಹೋಯ್ತದು. ಸತ್ತ ಮೇಲೆ ಇದನ್ನು ಇಟ್ಟಿರುವಂಥ ಗಿಡ ಇದು, ಈ ಹೊಸ್ದಾಗಿ ಇಟ್ಟಿರೋದು ಇದು. ನೀವು ಸ್ಟಾರ್ಟಿಂಗಲ್ಲೇ ಹತೋಟಿ ಮಾಡಬೇಕು ರೈತ ಬಾಂಧವರು.
ಈ ಕೀಟದ ಬಾಧೆ ಬರೋದು ಚಿಕ್ಕ ಸಸಿಗಳಲ್ಲಿ ಮಾತ್ರ. ಸಾಮಾನ್ಯವಾಗಿ ಈಗ ಈ ರೋಗ ಯಾವಾಗ ಕಂಡುಬರುತ್ತೆ ಅಂತೇಳಿದ್ರೆ, ನಾಟಿ ಮಾಡಿದ ಮೊದಲನೇ ವರ್ಷದಿಂದ ಐದು ವರ್ಷದವರೆಗೂ ಕೂಡ ಇದರ ಬಾಧೆ ಕಂಡುಬರುತ್ತೆ. ಮತ್ತು ಭೂಮಿಯಲ್ಲಿ ತೇವಾಂಶ ಜಾಸ್ತಿ ಆದಾಗ ಇದರ ಬಾಧೆ ಕಂಡು. ಇದನ್ನು ಹೇಗೆ ಹತೋಟಿ ಮಾಡ್ಬೋದು ಅಂತ ಹೇಳಿದ್ರೆ, ಕೆಮಿಕಲಲ್ಲಿ ಆದರೆ ನಿಮಗೆ ಮಹೇಂದ್ರ ಅವ್ರದ್ದು ಆರ್ಟಿಲೋನ್ ಅಂತ ಬರುತ್ತೆ, ಅದಲ್ಲದೆ ಸಿಜೆಂಟ್ ಅವ್ರದ್ದು ಅಲಿಕಾ ಬರುತ್ತೆ, ಮತ್ತು ಬೇರೆ ಬ್ರ್ಯಾಂಡ್ಗಳಲ್ಲೂ ಕೂಡ ಸಿಗುತ್ತೆ ನಿಮಗೆ. ಈ ಫರ್ಟಿಲೈಸರ್ಸ್ನ ಪ್ರತಿ ಲೀಟರ್ಗೆ zero point four M L ಅಂತೆ ಪ್ರತಿ ಲೀಟರ್ಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋದ್ರಿಂದ ನಿಮಗೆ ನಿಯಂತ್ರಣ ಮಾಡ್ಬೋದು. ನಾನು ಸಾಮಾನ್ಯವಾಗಿ ಕೆಮಿಕಲ್ನ ರೆಕಮೆಂಡ್ ಮಾಡೋದಿಲ್ಲ. ಇದು ಸಹಜವಾಗಿಯೇ ಮಳೆಗಾಲಕ್ಕೆ, ಸಕಾಲಿಕ ಮಳೆ ಆದರೆ ಸಹಜವಾಗಿಯೇ ಮಳೆಗಾಲದಲ್ಲಿ ನಿಮಗೆ ಪರಿಹಾರ ಆಗುತ್ತೆ. ಗಿಡಗಳಿಗೆ ಅವಶ್ಯಕತೆ ಎಷ್ಟಿದೆ ಅಷ್ಟು ನೀರು ಕೊಡೋದ್ರಿಂದನೂ ಕೂಡ ಮಾಡ್ಬೋದು. ಅತಿ ಹೆಚ್ಚು ನೀರು ನೀಡೋದ್ರಿಂದ ಇದು ಬರುತ್ತೆ. ಅದಲ್ಲದೆ ಸುಲಭವಾಗಿ ಅಂತೇಳಿದ್ರೆ ಬೆವೇರಿಯಾನ ಯೂಸ್ ಮಾಡೋದ್ರಿಂದನೂ ಕೂಡ ಕಂಟ್ರೋಲ್ ಮಾಡ್ಬೋದು. ಮುಖ್ಯವಾಗಿ ಕಳೆ ನಿಯಂತ್ರಣ ಮಾಡಬೇಕು, ಅದರಿಂದ ನೀವು ಈಸಿಯಾಗಿ ಕಂಟ್ರೋಲ್ ಮಾಡ್ಬೋದು. ನಮಸ್ಕಾರ ರೈತ ಮಿತ್ರರೇ, ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ.